ಜ್ಞಾನಪೀಠ ಪ್ರಶಸ್ತಿ ಪಡೆದಂತಹ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಡಾಕ್ಟರ್ ಶಿವರಾಮ ಕಾರಂತರವರ ಜನ್ಮ ದಿನಾಚರಣೆಯ ಸಲುವಾಗಿ ಅವರ ಕೃತಿಗಳನ್ನೇ ಈ ತಿಂಗಳ ಪೂರ್ತಿ ಪರಿಚಯಿಸುವ ಪ್ರಯತ್ನ ಪುಸ್ತಕ ಪರಿಚಯ ಇಪ್ಪತ್ಮೂರು ಪುಸ್ತಕ ಮರಳಿ ಮಣ್ಣಿಗೆ ಲೇಖಕರು ಡಾಕ್ಟರ್ ಕೆ ಶಿವರಾಮ ಕಾರಂತ ಅಭಿಪ್ರಾಯ ರಾಜು ಹಕ್ಕತ ಮತ್ತು ಓದುತ್ತಿರುವವರು ಶಿಲ್ಪ ಕಾದಂಬರಿ ಕೋದಂಡರಾಮ ಐತಾಳರಿಂದ ಆರಂಭವಾಗಿ ರಾಮ ಐತಾಳರ ಬದುಕನ್ನೊಳಗೊಂಡು ಅವರ ಮಗ ಲಚ್ಚನ ವಿಚಿತ್ರ ಬದುಕಿನ ಸುತ್ತವರೆದು ಮೊಮ್ಮಗ ರಾಮನ ಸುಂದರ ಬದುಕಿನೊಂದಿಗೆ ಮುಕ್ತಾಯವಾಗುತ್ತದೆ ಕಾದಂಬರಿಯ ಮುಖ್ಯ ಜೀವಾಳ ಪರಿಸರ ಪರಿಸರದ ಜೊತೆಯಲ್ಲಿ ಸಮುದ್ರದ ಕಡಲೊಡನೆ ಭಾವನಾತ್ಮಕ ಬೆಸುಗೆಯುಳ್ಳ ರಾಮಾಯಿತಾಳರಂತೆ ನಂತರ ತಮ್ಮ ಮೊಮ್ಮಗ ರಾಮನಿಗೂ ಅಷ್ಟೇ ಹೊಚ್ಚು ಆ ಕಡಲಿನೊಡನಾಟ ಕಾದಂಬರಿಯ ಓದುತ್ತಾ ಹೋದಂತೆ ಪಾತ್ರಗಳಿಗಿಂತ ಹೆಚ್ಚಾಗಿ ಅಲ್ಲಿಯ ಪರಿಸರ ಗುಡ್ಡ ನದಿ ಗಿಡಗಳು ಗಂಗೆ ತುಂಗೆ ಹಸುಗಳು ಆಪ್ತವಾಗುತ್ತಾ ಹೋಗುತ್ತವೆ ಸದಾ ಓದಿನೊಡನೆ ಪಯಣ ಮಾಡುವ ಪ್ರಕೃತಿ ಕಾದಂಬರಿಯಲ್ಲಿ ಹಾಸು ಹೊಕ್ಕಂತಾಗಿದೆ ಕೋಡಿ ಕುಂದಾಪುರ ಪಡುಮುನ್ನೂರು ಬಹು ಸಮಯ ಓದುಗರಿಗೆ ಪದೇ ಪದೇ ಆ ಊರುಗಳಲ್ಲಿ ವಿಹರಿಸಿದರೆ ಮಂಗಳೂರು ಬೆಂಗಳೂರು ಮುಂಬೈ ಅಪರೂಪಕ್ಕೊಮ್ಮೆ ವಿಹರಿಸಲು ಅವಕಾಶ ಕಲ್ಪಿಸಿದೆ ಹುಟ್ಟೂರು ಎಂದಿಗೂ ನಮ್ಮ ಬದುಕಿನ ಅವಿಭಾಜ್ಯ ಅಂಗವಾಗಿರದಷ್ಟೇ ಅಲ್ಲದೆ ಅಲ್ಲಿ ನೆನಪುಗಳ ಗುಚ್ಛವೇ ಅಡಗಿರುತ್ತವೆ ನಾವು ಬೆಳೆದಂತೆ ಬದುಕು ಬದಲಾಗುತ್ತಾ ಸಾಗುತ್ತದೆ ಬದಲಾದಂತೆ ಉದ್ಯೋಗಕ್ಕಾಗಿಯಾಗಿ ಶಿಕ್ಷಣಕ್ಕಾಗಿ ಊರನ್ನು ಬಿಟ್ಟು ಅನ್ಯ ಊರುಗಳಲ್ಲಿ ಬದುಕು ಕಟ್ಟಿಕೊಳ್ಳಲು ಹೆಣಗಾಡುತ್ತೇವೆ ಬದುಕಿಗಾಗಿ ಬಡಿದಾಡಿ ಕೊನೆಯುಸಿರೆಳೆದರೆ ಮರಳಿ ಮಣ್ಣಿಗೆ ಹುಟ್ಟೂರಲ್ಲೇ ನಮ್ಮ ಹೆಣವು ಮಣ್ಣಾಗುತ್ತದೆ ಹುಟ್ಟಿದೂರೇ ಗಟ್ಟಿತನದ ಬೇರು ಹುಟ್ಟಿದೂರಲ್ಲಿರುವ ಗಟ್ಟಿತನದ ಪ್ರೀತಿ ಇನ್ನೆಲ್ಲೂ ಸಿಗಲಾರದು ನಮ್ಮ ಹುಟ್ಟೂರನ್ನು ನೆನೆಯುವಂತೆ ಮಾಡಿದ ಕಾದಂಬರಿ ಮರಳಿ ಮಣ್ಣಿಗೆ ರಾಮೈತಾಳರ ಬದುಕಿನೊಂದಿಗೆ ಆರಂಭವಾಗುವ ಕಾದಂಬರಿ ಸರಸ್ವತಿ ಎನ್ನುವ ಮಡದಿ ಹಾಗೂ ಪಾರ್ವತಿ ಎನ್ನುವ ತಂಗಿಯೊಂದಿಗೆ ಒಟ್ಟು ಮೂರು ಪಾತ್ರಗಳಿಂದ ಆರಂಭಗೊಳ್ಳುವ ಕಾದಂಬರಿ ವಿಭಿನ್ನ ರೀತಿಯ ಬದುಕಿನ ಚಿತ್ರಣಗಳನ್ನು ಪರಿಚಯಿಸುತ್ತಾ ಸಾಗುತ್ತದೆ ಮಗುವಿನ ಕನಸು ಕಾಣುತ್ತಲಿದ್ದ ರಾಮೈತಾಳರ ಕುಟುಂಬಕ್ಕೆ ಲಕ್ಷ್ಮೀನಾರಾಯಣನ ಆಗಮನವಾಯಿತು ಮಗನು ಇಂಗ್ಲಿಷ್ ಓದಬೇಕು ತಹಶೀಲ್ದಾರ ಆಗಬೇಕು ಎಂಬ ಕನಸನ್ನು ಹೊತ್ತು ಮಗನನ್ನು ಸತ್ಯಭಾಮಯ ತಂದೆಯ ಮನೆಯಲ್ಲಿ ಕಲಿಯಲು ಬಿಟ್ಟರು ಲಚ್ಚ ತಂದೆ ತಾಯಿಯರೆಂದು ಕೊಂಡಂತೆ ತನ್ನ ಬದುಕನ್ನು ಸುಖಮಯಗೊಳಿಸಿಕೊಳ್ಳಲಿಲ್ಲ ತಂದೆ ತಾಯಂದಿರ ಆಸೆಯನ್ನು ಈಡೇರಿಸಲಿಲ್ಲ ಉಡಾಳ ಹುಡುಗರ ಸಂಘದೊಂದಿಗೆ ಬದುಕಿನ ಗತಿಯನ್ನೇ ಬದಲಾಯಿಸಿಕೊಂಡ ಹುಡುಗಿಯರ ಸಂಘ ಬೆಳೆಸಿದ ಅಜ್ಜನಿಂದ ಹಾಗೂ ಮನೆಯಿಂದ ಕಲಿಕೆಗೆ ಬೇಕು ಎಂದು ಹಣ ಕೀಳಲಾರಂಭಿಸಿದ ಸಮಾನತೆಯ ಸಮಾಜದಲ್ಲಿ ಒಬ್ಬರಂತೆ ಒಬ್ಬರಿದ್ದರೆ ಏನೂ ಆಗುವುದಿಲ್ಲ ಒಬ್ಬರು ಅರಮನೆ ಇನ್ನೊಬ್ಬ ಗುಡಿಸಲು ಎಂದರೆ ಅಲ್ಲಿ ವೈಷಮ್ಯ ಅಸೂಯೆ ತಾಂಡವವಾಡಲಾರಂಭಿಸುತ್ತದೆ ಅದರಂತೆ ಐತಾಳರಲ್ಲೂ ಅವನೆದುರು ಅವನಿಗಿಂತ ಚೆನ್ನಾಗಿ ಮನೆ ಕಟ್ಟಬೇಕೆಂದು ಹಠಕ್ಕೆ ಬಿದ್ದು ಮನೆ ನಿರ್ಮಾಣ ಮಾಡಿದರು ಸಾಲದ ಹೊರೆಯಲ್ಲಿ ಬದುಕನ್ನು ಸಾಗಿಸಲಾರಂಭಿಸಿದರು ನಾಗರತ್ನ ಎರಡನೇ ಮಗುವಿಗೆ ಜನ್ಮವಿತ್ತಳು ಅವನ ಹೆಸರು ರಾಮ ಕಾದಂಬರಿಯ ಮುಖ್ಯ ತಿರುವು ಇಲ್ಲಿಂದಲೇ ಆರಂಭವಾಗುತ್ತದೆ ರಾಮನನ್ನು ಸಾಕಿ ಸಲುಗಿದವರು ನಾಗವೇಣಿ ಹಾಗೂ ಪಾರ್ವತಿ ತಂದೆಯ ಗುಣಗಳಿಗೆ ವಿರುದ್ಧ ಗುಣದ ರಾಮನು ಕಾದಂಬರಿಯನ್ನು ಇನ್ನೊಂದು ದಿಕ್ಕಿಗೆ ಕೊಂಡೊಯ್ದನು ಅಪ್ಪನಿಂದ ಕುಂದಿದ ಕುಟುಂಬದ ಗೌರವವನ್ನು ಮತ್ತೆ ಉತ್ತುಂಗಕ್ಕೆ ಏರಿಸಿದನು ಕಡಲಿನೊಡನಾಟದಲ್ಲಿ ನಮ್ಮನ್ನು ಕಡಲಿನ ಹುಚ್ಚು ಪಿಟೀಲಿನ ಹುಚ್ಚು ಹಿಡಿಸಿದನು ಕೊನೆ ಕೊನೆಗೆ ಚಿತ್ರಕಲೆಯನ್ನೂ ನಮಗೆ ಕಲಿಸಿದನು ಓದು ಮುಗಿದಾಗ ಮಾತ್ರ ಒಂಥರ ಏಕಾಂತ ನಮ್ಮನ್ನು ಆವರಿಸುತ್ತದೆ ನಮ್ಮೊಳಗೆ ಪಾತ್ರಗಳು ಮಾತನಾಡಲಾರಂಭಿಸುತ್ತವೆ ಕಾದಂಬರಿಯ ಎಲ್ಲ ಸನ್ನಿವೇಶಗಳು ಮರಳಿ ಮರಳಿ ಮನದಲ್ಲಿ ಸುಳಿಯಲಾರಂಭಿಸುತ್ತವೆ ಒಂದೊಳ್ಳೆ ಕಾದಂಬರಿಯಲ್ಲಿ ಮಿಂದ ಅನುಭವ ಕೋಡೆಯಲ್ಲಿ ಸುಮಾರು ಎಂಟು ದಿನಗಳಿಂದ ಇದ್ದು ಬಂದಂತೆನಿಸುತ್ತಿದೆ ಅಲ್ಲಿಯ ಕಡಲು ನನ್ನ ಕರೆದಂತೆನಿಸುತ್ತಿದೆ ಅದಷ್ಟು ಬೇಗ ಕೋಡಿಗೆ ಹೋಗಿ ಕಾರಂತಜ್ಜನ ಪುಣ್ಯಭೂಮಿಯನ್ನು ಸ್ಪರ್ಶಿಸುವ ಆಸೆಯಾಗುತ್ತಿದೆ ಒಂದೊಂದು ಕಾದಂಬರಿಯಿಂದಲೂ ಕಾರಂತಜ್ಜ ನಮ್ಮನ್ನು ಆಪ್ತವಾಗುತ್ತಲೇ ಹೋಗುತ್ತಾನೆ ತುಂಬ ಖುಷಿ ಕೊಟ್ಟ ಕಾದಂಬರಿ ಓದಿ ಆನಂದಿಸಿ ಧನ್ಯವಾದಗಳು